ಒಂದು ಮೊಟ್ಟೆಯ ಕತೆ ನಮ್ದು ಫಿಲ್ಮ್ ಫೇರ್ ಅವಾರ್ಡ್ಗೆ ಸೆಲೆಕ್ಟ್ ಆಗಿತ್ತು, ಅವ್ರದ್ದು ಚೌಕ ಸೆಲೆಕ್ಟ್ ಆಗಿತ್ತು.
ಹ್ಮ್
ಸಿ, ಒಂದು ಡೈರೆಕ್ಟರ್ಗೆ ಒಂದು ಪ್ರೊಡ್ಯೂಸರ್ ಹತ್ರ ಏನಾದ್ರೂ ಕೇಳಬೇಕಿದ್ರೆ ಆ ಪ್ರೊಡ್ಯೂಸರ್ಗೆ ಫಿಲ್ಮ್ ಮೇಕಿಂಗ್ ನಾಲೆಜ್ ಇರಬೇಕು.
ಹ್ಮ್
ಕರಾವಳಿ ಭಾಷೆನ ಎಂತ ಮಾರ ಅಂತ ಒಂದು ಕಾಮಿಡಿಗೆ ಬಳಸ್ತಾ ಇದ್ರು, ಚಪ್ಪಲಿಯಲ್ಲಿ ಹೊಡಿತಾರೆ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmibeat Kannada, ನಾನು ಚಂದನ. ಈಗ ನಮ್ಮ ಕನ್ನಡ ಕಿರುತೆರೆಯಲ್ಲಿ ಅಂದ್ರೆ ಓ ಟಿ ಟಿಯಲ್ಲಿ ಒಂದು ಸೆನ್ಸೇಷನ್ನೇ ಕ್ರಿಯೇಟ್ ಮಾಡೋದಕ್ಕೆ ಹೊರಟಿದ್ದಾರೆ ಈ ಯಂಗ್ಸ್ಟರ್. ಹಾಗೆ ಇವರ ಒಂದು ಟ್ರೈಲರ್ ನೋಡಿದ್ರೆ, ಅಂದ್ರೆ ಇವರ ವೆಬ್ ಸೀರೀಸ್ ನ ಟ್ರೈಲರ್ ನೋಡಿದ್ರೆ ತುಂಬಾನೇ ಇಂಪ್ರೆಸಿವ್ ಆಗಿದೆ. ಹಾಗೆ ಹೇಗ್ ಮಾಡಿರ್ಬೋದು ಇವರು ಈ ಟ್ರೈಲರ್ನ ಅಥವಾ ಈ ವೆಬ್ ಸೀರೀಸ್ ನ ಅನ್ನೋ ಒಂದು ಕುತೂಹಲ ಅಂತೂ ವೀಕ್ಷಕರಿಗೆ ಶುರು ಆಗೇ ಆಗತ್ತೆ. ಸೊ ಒಂದು ಸೆನ್ಸೇಷನ್ ನ ಕ್ರಿಯೇಟ್ ಮಾಡಕ್ಕೆ ಹೊರಟಿರುವಂತಹ Suhan Prasad ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ಆಲ್ ಗುಡ್. ನೀವು ಹೇಗಿದ್ದೀರಾ?
ಓ, ನಾವು ಸೂಪರ್ ಆಗಿದ್ದೀವಿ. ಟ್ರೈಲರ್ ನೋಡಿದ್ವಿ, ತುಂಬಾ ಅದ್ಭುತವಾಗಿದೆ ಅಂಡ್ ಮೇಕಿಂಗ್ ಕೂಡ ತುಂಬಾ ಚೆನ್ನಾಗಿದೆ.
ಓಕೆ ಓಕೆ
ತುಂಬಾ ಫ್ರೆಶ್ ಕಾಂಟೆಂಟ್ ಅಂತ ಅನ್ಸುತ್ತೆ. ಹೇಗ್ ಬಂತು ತಲೆಗೆ ನಿಮ್ಗೆ ಐಡಿಯಾ?
ಹಾ, first of all thank you thank you for the compliments for the trailer. Concept ಬಂದಿದ್ದು ಒಂದು ಸಣ್ಣ ಲೈನ್ ಇತ್ತು, ಅದನ್ನ ಡೆವಲಪ್ ಮಾಡ್ತಾ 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 ಅಂಡ್ ಒಂದು ಸ್ಕ್ರೀನ್ ಪ್ಲೇ ರೆಡಿ ಆಯ್ತು.
ಹ್ಮ್
ರೆಡಿ ಆದ್ಮೇಲೆ ನಾವು ಇದನ್ನ ಎಲ್ ಬೇಸ್ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ ನಮ್ಗೆ ಆಗ. ಅಂಡ್ ಲಕಿಲಿ ಆಗ Tarun Sudhir ಅವ್ರ ಬೋರ್ಡಿಗೆ ಬಂದ್ರು. Tarun Sudhir ಅವ್ರ ಬೋರ್ಡಿಗೆ ಬಂದ್ಮೇಲೆ I was very sure, ನಾನು ಕರಾವಳಿಗೆ ಬಿಲಾಂಗ್ ಮಾಡೋನು.
ಹ್ಮ್
ಸೊ ಅಲ್ಲಿದ್ದ ಸ್ಟೋರೀಸ್ ಸುಮಾರು ಬರ್ತಾ ಇದೆ. ಈಗ ನಾವು ಕೆಲವು ಮಾಡಿದ್ವಿ, ಒಂದು ಮೊಟ್ಟೆಯ ಕತೆ ಮಾಡಿದ್ವಿ, ರೂಪಾಂತರ ಅಂತ ನಾನೊಂದು ಸಿನಿಮಾ ಮಾಡಿದ್ದೆ. ಆಗ ಒಂದು ಬಿಜಾಪುರದ್ದು ಒಂದು ಸಣ್ಣ ಪಾರ್ಟ್ ಎಕ್ಸ್ಪ್ಲೋರ್ ಮಾಡಿದ್ವಿ.
ಹ್ಮ್
ಆಗ ಇದಕ್ಕೆ ಒಂದ್ ಸ್ವಲ್ಪ ಹೆಲ್ಪ್ ಆಯ್ತು ಅದು. ಅಂಡ್ Tarun Sudhir ಅವರು ಬಂದ್ಮೇಲೆ ನಾನು ತರುಣ್ ಬಾಯ್ ತರುಣ್ ಬಾಯ್ ಅನ್ನೋದು. ಸೊ ತರುಣ್ ಬಾಯ್ ಬಂದ್ಮೇಲೆ he had this ಈ ನಂಟಿದೆಯಲ್ಲ, ಉತ್ತರ ಕರ್ನಾಟಕ ನಂಟು ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಇತ್ತು.
ಹ್ಮ್
ಸೊ ನನ್ಗೆ ಬರ್ಬೇಕು ಬರಿಬೇಕಾದ್ರೂ ಅವ್ರು ಫಸ್ಟ್ಗೆ ಐಡಿಯಾ ಕೊಟ್ಟಿದ್ದು ಉತ್ತರ ಕರ್ನಾಟಕ ಒಂದು ಟ್ರೈ ಮಾಡು ಸುಹಾನ್, ಏನಾಗುತ್ತೆ ನೋಡು ಅಂತ. ಅಂಡ್ then ನಾನು ಮತ್ತೆ ನನ್ನ ಕೋ ರೈಟರ್ ಅಪೂರ್ವ ಅಂತ ಇದ್ದಾರೆ, ಒಟ್ಟಿಗೆ ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತಾ it came out well. ಮತ್ತೆ ಡೈಲಾಗ್ಸ್ ಆಲ್ವೇಸ್ ಶ್ರೀಕಾಂತ್ ಅಂತ ಒಬ್ರು ಇದ್ದಾರೆ, ಕಾಟೇರ ಕೂಡ ಅವರೇ ಡೈಲಾಗ್ಸ್ ಬರ್ದಿರೋರು ಶ್ರೀಕಾಂತ್ ಅಂತ.
ಹ್ಮ್ ಹೌದು
ಸೊ he came ಇನ್, ಎಲ್ಲ ಜೊತೆಗೂಡಿ ಒಂದು ಪೀಸ್ ಆಫ್ ವರ್ಕ್ ಅಂತ ರೆಡಿ ಆಯ್ತು ಅಷ್ಟೇ.
ಸರ್, ಈಗ ನೀವು ಮೂಲತಃ ಕರಾವಳಿ ಭಾಗದವರು. ಈ ಹುಬ್ಳಿ ಕಡೆ ಲ್ಯಾಂಗ್ವೇಜು ಅಥವಾ ಅಲ್ಲಿನ ಹಾವ ಭಾವ ಅಥವಾ ಅಲ್ಲಿರುವಂತಹ ಸಂಪ್ರದಾಯ ಎಲ್ಲ ಡಿಫ್ರೆಂಟ್ ಇದೆ. ಒಂದ್ ಸ್ವಲ್ಪ ಕೂಡ ನಮ್ಗೆ ಕಾಮನ್ ಇದೆ ಅಂತ ಅನ್ಸಲ್ಲ. ಹೇಗ್ ಮ್ಯಾನೇಜ್ ಮಾಡಿದ್ರಿ ಇದೆಲ್ಲ ಅಂತ?
ನನ್ಗಿಷ್ಟ, ತುಂಬಾ ಇಷ್ಟ ಕಲ್ಚರ್, ಹುಬ್ಳಿ, ಧಾರವಾಡ, ಬೆಳಗಾಂ ಆ ಕಡೆ ಎಲ್ಲ.
ಹ್ಮ್ ಅಂದ್ರೆ ಓದಿದ್ದೆಲ್ಲ ನೀವ್ ಆ ಕಡೆ?
ಇಲ್ಲ ಇಲ್ಲ, ನಾನು ಓದಿದ್ದು ಎಲ್ಲ ಮಂಗಳೂರು, ನಾನು ಪಕ್ಕಾ ಮಂಗಳೂರಿಯನು. <laughs> ಬಟ್ ನಾನು ಅದೇ ಹೇಳಿದ್ನಲ್ಲ ನಿಮ್ಗೆ, ರೂಪಾಂತರ ಮಾಡಿದಾಗ ಒಂದು ಕತೆ ನಾವು ಬೇಸ್ ಮಾಡಿದ್ದು ಬಿಜಾಪುರದಲ್ಲಿ.
ಹ್ಮ್
ಸೊ ಅಲ್ಲಿಂದ ನನ್ಗೆ ಈ ನಂಟು ಸ್ಟಾರ್ಟ್ ಆಗ್ತಾ ಹೋಯ್ತು, ಅವರ ಫುಡ್ ಇಷ್ಟ ಸ್ಟಾರ್ಟ್ ಆಯ್ತು, ಅವರ ಜನರ ಜೊತೆ ನಾನು ಜಾಸ್ತಿ ಬೆರೆಯಕ್ ಸ್ಟಾರ್ಟ್ ಮಾಡಿದೆ. ಅಂಡ್ ಇದು ಮಾಡಿದಾಗ ಕೂಡ ವೆರಿ ಸ್ವೀಟ್ ಜನರು, ಉತ್ತರ ಕರ್ನಾಟಕ ಜನರು.
ಹ್ಮ್
ತುಂಬಾ ಸ್ವೀಟ್. ಅಂದ್ರೆ ನಾವೊಂದು ಲೊಕೇಶನ್ ರೆಕ್ಕಿ ಮಾಡಕ್ ಹೋದಾಗ್ಲೂ ಒಂದ್ ಐದು ಮನೆಗೆ ಹೋದ್ರೆ ಐದು ಮನೆಯಲ್ಲಿ ಚಾ ಕೊಡೋರೆ. ಅದು ಕೂಡ ವೆರಿ ಸ್ವೀಟ್ ಚಾ.
ಹ್ಮ್
I like sweet people. <laughs> ಉತ್ತರ ಕರ್ನಾಟಕದ ಜನ ತುಂಬಾ ಸ್ವೀಟ್, ತುಂಬಾ ಮುಂದು. ಅಂಡ್ ತುಂಬಾ ಸಪೋರ್ಟ್ ಮಾಡಿದ್ರು ಇದಕ್ಕೂ ಕೂಡ. ನಾವು ಲೊಕೇಶನ್ ಇಂದ ಹಿಡಿದು ಆಕ್ಟರ್ಸ್ ಹಂಟ್ ಇಂದ ಹಿಡಿದು, ಈಗ ಒಂದು ಉತ್ತರ ಕರ್ನಾಟಕದ ಸೀರೀಸ್ ಮಾಡ್ಬೇಕಿದ್ರೆ ಸಿ ನಾವು ಫಸ್ಟ್ ಆಫ್ ಆಲ್ ನೋಡ್ಬೇಕು ನಮ್ಮ ವೆಬ್ ಸ್ಪಿರಿ ವೆಬ್ ಸೀರೀಸ್ ಸ್ಪೇಸ್ ಆಗಿರ್ಬೋದು, ಫಿಲ್ಮ್ ಸ್ಪೇಸ್ ಆಗಿರ್ಬೋದು, ಉತ್ತರ ಕರ್ನಾಟಕದ ಅಷ್ಟು ಎಕ್ಸ್ಪೋಸ್ ಆಗಿಲ್ಲ.
ಹ್ಮ್ ಹೌದು.
So we wanted authentic actors ಬೇಕಿತ್ತು ನಮ್ಗೆ.
ಹ್ಮ್
ನಟರು ರಂಗಭೂಮಿಯವರಾಗಿರ್ಬೋದು, ಸಿನಿಮಾದವರಾಗಿರ್ಬೋದು, ಬಟ್ ನಮ್ಗೆ ನಟರು ಬೇಕಿತ್ತು.
ಹ್ಮ್ ನೂರ ಎಂಬತ್ ಜನ ಇದಾರಂತಲ್ಲ.
ನಟರನ್ನ ಎಲ್ಲಿ ಹುಡ್ಕೋಣ ನಾವು? ಸೊ ಅಲ್ಲೇ ಹೌದೌದು, ಜನ ತುಂಬಾ ಇದಾರೆ. ಸೊ ಅದೆಲ್ಲ ಸಾಧ್ಯ ಆಗಿದ್ ನಾವು ಅಲ್ಲಿ ಹೋಗಿದ್ರಿಂದ. ಅಲ್ಲಿ ಹೋಗಿ ನಾವು ಸ್ವಲ್ಪ ರಿಸರ್ಚ್ ಮಾಡಿ ನಮ್ಗೆ ಸ್ವಲ್ಪ ಒಂದು ಜನರು ಸೇರ್ಬಿಟ್ರು ನಮ್ ಜೊತೆ.
ಹ್ಮ್
ಅದೇನೋ ಹೇಳ್ತಾರಲ್ವಾ, ನಾವು ಮಾಡಿದ್ದಲ್ಲ, ಇದು ಆಗ್ತಾ ಹೋಗಿದ್ದು ಅಂತ ಹೇಳ್ಬೋದು ಈ ಪ್ರಾಜೆಕ್ಟ್ ನ.
ಹ್ಮ್
ಅದಕ್ಕೆ ಹ್ಮ್ ಒಂದು ಸೌದತ್ತಿ ಎಲ್ಲಮ್ಮನ ಆಂಗಲ್ ಬರುತ್ತೆ ಸ್ಟೋರಿಯಲ್ಲಿ.
ಹೌದು.
ಸೊ ಎಲ್ಲಮ್ಮನ ಕೃಪೆಯಿಂದನೇ ಆಗಿದ್ದು ಅಂತ ಅನ್ಸುತ್ತೆ ನನ್ಗಂತೂ. ಯಾ
ಇವಾಗ ಒಂದ್ ಸ್ವಲ್ಪ ಟ್ರೈಲರ್ ಅಲ್ಲಿ ನಮಗ್ ಗೊತ್ತಾಗತ್ತೆ, ಆ, ಅಂದ್ರೆ ಫಸ್ಟ್ ಒಂದು ಮೊಸಳೆ ಬರತ್ತೆ.
ಹ್ಮ್
ನೀವೆಲ್ಲ ನ್ಯೂಸ್ ಎಲ್ಲ ಜಾಸ್ತಿ ನೋಡ್ತೀರಾ ಇಲ್ಲ ಕೇಳಿರೋದ ಕತೆಗಳನ್ನ ಹೇಗೆ ಅಂತ?
ಆ, ಅದೇ ಉತ್ತರ ಕರ್ನಾಟಕ ಅಂತ ಫಸ್ಟ್ ಎಕ್ಸ್ಪ್ಲೋರ್ ಮಾಡಕ್ ಹೋದಾಗ ನಮ್ಗೆ ಫಸ್ಟ್ ಸಿಕ್ಕಿದ್ದು ಈ ಮೊಸಳೆ ಅಟ್ಯಾಕು ಇದು ಎಲ್ಲ.
ಹ್ಮ್
So this is all packaging. ಏನು ಕ್ರೈಮ್ ಸಸ್ಪೆನ್ಸ್ ಥ್ರಿಲ್ಲರ್ ಇದೊಂದು ಪ್ಯಾಕೇಜ್ ಇದ್ದ ತರ. ಸೊ ಅದ್ರಲ್ಲಿ ಮೊಸಳೆಯ ಒಂದು ಆಂಗಲ್ ಇದೆ, ಮತ್ತೆ ಬೇರೆ ಬೇರೆ ಭಾವಗಳಿವೆ, ಆ ಬೇರೆ ಬೇರೆ ಇಮೋಷನ್ಸ್ ಇವೆ.
ಹ್ಮ್
ನಾನು ಹೇಳಿದ್ನಲ್ಲ, ಇದೊಂದು ಪ್ಯಾಕೇಜ್ ಮಾತ್ರ, ಯಾವುದು ಸಸ್ಪೆನ್ಸ್ ಕ್ರೈಮ್ ಥ್ರಿಲ್ಲರ್ ಅನ್ನೋದು.
ಹೌದು.
ಯಾಕಂದ್ರೆ ಒಂದು ಎಜ್ಜಿ ಥ್ರಿಲ್ಲರ್ ಆದ್ರೆ ಜನರು ಫಾಸ್ಟ್ ನೋಡ್ತಾರೆ, ಫಾಸ್ಟ್ ಕನ್ಸ್ಯೂಮ್ ಮಾಡ್ತಾರೆ ಓ ಟಿ ಟಿ ಸ್ಪೇಸ್ ನಲ್ಲಿ ಅನ್ನೋದಕ್ಕೆ. ಬಟ್ ತುಂಬಾನೇ ಭಾವಗಳಿವೆ, ರಿಲೇಶನ್ಶಿಪ್ ಬಗ್ಗೆ ಮಾತಾಡುತ್ತೆ, ಒಂದು ಕ್ಯಾರೆಕ್ಟರ್ನ ಡೆಪ್ತ್ ಬಗ್ಗೆ ಹೋಗುತ್ತೆ.
ಹ್ಮ್
ಮತ್ತೆ ನಾನು ಯಾವಾಗ್ಲೂ ಹೇಳ್ತೀನಿ, ಆ, ನನಗೆ ಗುಡ್ ಬ್ಯಾಡ್ ವೈಟ್ ಬ್ಲ್ಯಾಕ್ ಅನ್ನೋದಲ್ಲ, it's all grey, we are all grey ಅಲ್ವಾ.
ಹೌದು.
ಅಂದ್ರೆ ಆ ತಪ್ಪು ಸರಿ ಅಂತಲ್ಲ, ಅದ್ರ ಮಧ್ಯದಲ್ಲಿ ಒಂದು ದಾರಿ ಇದೆ.
ಡಿಪ್ಲೊಮ್ಯಾಟಿಕ್ ಆಗಿ ಹೋಗೋದು.
ಯಾ ಯಾ ಡಿಪ್ಲೊಮ್ಯಾಟಿಕ್ ಅನ್ನೋದ್ಕಿಂತನೂ ಅವ್ನ್ ಗ್ರೇ, ಅವನಿಗೆ ಆ ಮೊಮೆಂಟ್ ಅಲ್ಲಿ ತಪ್ಪು ಸರಿನಾ ಅನ್ಸಲ್ಲ, ಅದ್ ಮಾಡ್ಲೇಬೇಕು ಅವನು ಯಾವ್ದಕ್ಕೋಸ್ಕರನ.
ಹ್ಮ್
ಸೊ ಆ areas of human emotion explore ಮಾಡಕ್ಕೆ ನಂಗೆ ತುಂಬಾ ಚಾನ್ಸ್ ಸಿಕ್ತು ಇದ್ರಲ್ಲಿ.
ಹ್ಮ್
And O T T space ಅಲ್ಲಿ ನಿಮ್ಗೆ ಸಿಗುತ್ತೆ ಅದು ಸಿನಿಮಾಕ್ಕಿಂತಲೂ ಜಾಸ್ತಿ.
ಹೌದು.
ಸೊ ಅದೆಲ್ಲ ತುಂಬಾ ಖುಷಿ ಆಯ್ತು.
ಸರ್, why not cinema ಅಂತ ಅಂದ್ರೆ ಇವಾಗ ಟ್ರೈಲರ್ ನಾ ಹೇಳ್ದಂಗೆ ತುಂಬಾ ಇಂಪ್ರೆಸಿವ್ ಆಗಿದೆ ಅಂಡ್ ಮೇಕಿಂಗ್ ಕೂಡ ತುಂಬಾ, ಅಂದ್ರೆ ನಮಗ್ ಗೊತ್ತಾಗ್ತದೆ ಟೆಕ್ನಿಕಲಿ ಕೂಡ ಇದು ವೆಬ್ ಸೀರೀಸ್ ತುಂಬಾ ಸ್ಟ್ರಾಂಗ್ ಇದೆ ಅಂತ ಹೇಳಿ, ಅಂಡ್ ರಿಚ್ ಲುಕ್ ಇದೆ. ಯಾಕೆ ಸಿನಿಮಾ ಮಾಡ್ಬಾರ್ದಿತ್ತು? ತುಂಬಾ ಜನ ಕಮೆಂಟ್ಸ್ ಕೂಡ ಹಾಕಿದ್ದಾರೆ, ಸಿನಿಮಾ ಟ್ರೈಲರ್ ತರ ಇದೆ, ಸಿನಿಮಾ ಟ್ರೈಲರ್ ತರ ಇದೆ ಅಂತ. ಯಾಕೆ ಸಿನಿಮಾ ಮಾಡಿಲ್ಲ ಹಾಗಾದ್ರೆ ಅಂತ?
ಸಿ ಸಿನಿಮಾಕ್ಕೆ ಒಂದು ಅದರದ್ದೇ ಆದ ಸ್ಪೇಸ್ ಇದೆ.
ಹ್ಮ್
ಆ, ಒಂದು ಒಂದು ಶೆಲ್ ಲೈಫ್ ಅಂತ ಇದೆ ಸಿನಿಮಾಕ್ಕೆ. ಅಂದ್ರೆ ಆ, ನೀವೊಂದು ಸಿನಿಮಾ ಮಾಡ್ತೀರಿ, ಸಿನಿಮಾ ಮಾಡಿ ಒಂದು ವಾರದಲ್ಲಿ ಜನ ಬರಲಿಲ್ಲ ಅಂದ್ರೆ ಒಂದು ಕಾರ್ಪೊರೇಟ್ ಪ್ರೆಷರ್ ಇರುತ್ತೆ, ಅಲ್ಲಿ ಜನ ನಾವು ಕರೆಸ್ಬೇಕು, ಕರೆಸ್ಲಿಲ್ಲ ಅಂತಂದ್ರೆ ನೆಕ್ಸ್ಟ್ ವೀಕಿಗೆ ಹೋಗುತ್ತಾ ಸಿನಿಮಾ ಅನ್ನೋದೊಂದು ಪ್ರಶ್ನೆ ಇದೆ.
ಹ್ಮ್ ಹ್ಮ್
But the shelf life of O T T space ಏನಿದೆ, ಇದು ನಾನೊಂದು ಇಪ್ಪತ್ತು ವರ್ಷ ಆದ್ಮೇಲೂ ಅಲ್ಲೇ ಇರುತ್ತೆ ಅಲ್ವಾ.
ಹ್ಮ್ ಹ್ಮ್
ಒಂದ್ಸರಿ ಸಿನಿಮಾ ಅಲ್ಲಿ ಥಿಯೇಟರ್ ಅಲ್ಲಿ ಆಗದಿದ್ರೆ ಎಲ್ಲರೂ ಓ ಟಿ ಟಿ ಸ್ಪೇಸ್ಗೆ ಹೋದ್ರೆ ಮಾತ್ರ ಅದಕ್ಕೆ ಒಂದು ವ್ಯಾಲ್ಯೂ ಮತ್ತೆ ನೋಡಕ್ಕಾಗೋದು.
ಹೌದು.
This the shelf life is too long. And cinema ಸ್ಟ್ರಕ್ಚರ್ಗೂ ಈ ಸ್ಟ್ರಕ್ಚರ್ಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಅದ್ ನಾನು ಹೇಳ್ಬೋದು.
ಹ್ಮ್
ಯಾಕಂದ್ರೆ ಸ್ಟೋರಿ ಟೆಲ್ಲಿಂಗ್ ಅಂತ ಬಂದಾಗ ಸಿನಿಮಾದಲ್ಲಿ ಒಂದು ಎರಡೂವರೆ ಗಂಟೆ ಇದೆ.
ಇದ್ರಲ್ಲೂ ಮಿನಿ ಸೀರೀಸ್ ಆಗಿರೋದ್ರಿಂದ ಎರಡೂವರೆ ಗಂಟೆನೇ ಇದೆ. ಬಟ್ ಒಂದು ಸ್ಟ್ರಕ್ಚರಲ್ ಸ್ಪೇಸ್ ಅಂತ ಹೇಳ್ತೀವಿ ನಾವು ಕತೆ ಹೇಳಬೇಕಾದ್ರೆ, ಒಂದು ಇಪ್ಪತ್ತೈದು ನಿಮಿಷ ಎಪಿಸೋಡ್, ಐದ್ ನಿಮಿಷನೂ ಐದೈದು ನಿಮಿಷನೂ ನಾನು ಹುಕ್ಕಾಗಿ ಇಟ್ಕೋಬೇಕು ಆಡಿಯನ್ಸ್ನ.
ಹ್ಮ್
ಅಂಡ್ ಪ್ರತಿ ಎಂಡ್ ಅಲ್ಲಿ, ಅಂದ್ರೆ ಎಪಿಸೋಡ್ ಒನ್ ಎಂಡ್ ಅಲ್ಲಿ ಒಂದು ಕ್ಲಿಫ್ ಹ್ಯಾಂಗರ್ ಕೊಡಬೇಕು, so that audience goes back to second ಅಲ್ವಾ?
hmm
ಸೊ ನೀವು ಕೂಡ ಈಗ ನಂಗೆ ಗೊತ್ತಿಲ್ಲ ವೆಬ್ ಸೀರೀಸ್ ಹೆಂಗ್ ನೋಡ್ತೀರಾ ಅಂತ, ಬಟ್ ನಾವೆಲ್ಲ ಬಿಂಜ್ ವಾಚ್ ಮಾಡ್ತೀವಿ.
ಹೌದು, ಸೇಮ್.
ಸೇಮ್ ಅಲ್ವಾ? ಸೊ ಸೊ ನೀವ್ ಯಾಕೆ ಪುಷ್ ಆಗ್ತೀರಾ?
ಒಂದ್ ನೈಟ್ ಫುಲ್ ಕುತ್ಕೊಂಡ್ಬಿಡೋದು.
ಆ ಒಂದ್ ನೈಟ್ ಫುಲ್ ಕುತ್ಕೊಂಡ್ಬಿಡ್ತೀರಾ. ಸೊ ನಾವ್ ಯಾಕೆ ವಾಚ್ ಮಾಡ್ಬೇಕು ಅನ್ನೋದು ಆ ಕ್ಲಿಫ್ ಹ್ಯಾಂಗರ್ ಸ್ಟ್ರಾಂಗ್ ಇರಬೇಕು. ಆ ಫಸ್ಟ್ ಕ್ಲಿಫ್ ಹ್ಯಾಂಗರ್ ಸ್ಟ್ರಾಂಗ್ ಇಲ್ಲ ನೀವು ಸೆಕೆಂಡ್ ಎಪಿಸೋಡ್ ಹೋಗೋದೇ ಇಲ್ಲ.
ಹ್ಮ್ ಹೌದು.
So that is the challenge. ಅದು ಸಿನಿಮಾದಲ್ಲಿ ಇಲ್ಲ.
ಹ್ಮ್
ಸಿನಿಮಾದಲ್ಲಿ it's a bigger piece kind of thing. ಅದು ನರೇಷನ್ ನನ್ಗೆ ಇಷ್ಟ. But O T T space narration ಏನೋ ಒಂದು ಹೊಸ್ತು ಅನ್ಸು, ನನ್ಗೂ ಹೊಸ್ತೆ ಓ ಟಿ ಟಿ ಸ್ಪೇಸ್. ನಾವು ನೋಡಿರೋದು ಮಾತ್ರ, ಮಾಡಿಲ್ಲ. But some of the wonderful web series, ಈಗ ಇಂಡಿಯನ್ ವೆಬ್ ಸೀರೀಸ್ ಕೂಡ ಫ್ಯಾಮಿಲಿ ಮ್ಯಾನ್ ಆಗಿರ್ಬೋದು, ಮಿರ್ಜಾಪುರ್ ಆಗಿರ್ಬೋದು, ಇಂಥ ಒಳ್ಳೆ ಒಳ್ಳೆ ವೆಬ್ ಸೀರೀಸ್ ನೋಡಿ ನಾವು ಕೂಡ ಇನ್ಸ್ಪೈರ್ ಆಗಿದೀವಿ.
ಹೌದು ಹೌದು
ಒಂದು ಕ್ಲಿಫ್ ಹ್ಯಾಂಗರ್ ಇಟ್ಟು ನೆಕ್ಸ್ಟ್ ಎಪಿಸೋಡ್ಗೆ ಹೋಗೋ ಮಜಾ ಇದೆಯಲ್ಲ, ಏ ಇನ್ನೂ ಇನ್ನೂ ಲಾಸ್ಟ್ ಲಾಸ್ಟ್ ಆಗುವಾಗ ನಾವು ಅನ್ಕೊಡ್ತಾ ಇರ್ತೀವಿ ನಾಳೆ ನೋಡೋಣ ಅಂತ. ಬಟ್ ಆ ಕ್ಲಿಫ್ ಹ್ಯಾಂಗರ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂದ್ರೆ ನಮ್ಮನ್ನ ಮಲ್ಗಕ್ ಬಿಡಲ್ಲ.
ಹೌದು.
ಸೊ ಅಂಥದ್ದೇ ಒಂದು ಟ್ರೈ ಮಾಡಿದೀವಿ ಏನೋ.
ಟ್ರೂ ಟ್ರೂ.
ಸೊ ಸೆವೆನ್ ಎಪಿಸೋಡರ್ ಸೀರೀಸ್ ಇದು, mini series. So length wise ನಿಮ್ಗೆ ಆಲ್ಮೋಸ್ಟ್ ಸಿನಿಮಾದಂಗೆ ಅನ್ಸ್ಬೋದು, ಯಾಕಂದ್ರೆ ಟ್ವೆಂಟಿ ಫೈವ್ ಮಿನಿಟ್ಸ್ದು ಎವರೇಜ್ ಆಗಿ ಒಂದು ಸೆವೆನ್ ಎಪಿಸೋಡ್ಸ್ ಇದೆ.
ಹ್ಮ್ ಹ್ಮ್
ಸೊ ಅದ್ರಲ್ಲಿ ಒಂದು ಗ್ರಿಪ್ಪಿಂಗ್ ಸ್ಟೋರಿನ ಹೆಂಗ್ ನರೇಟ್ ಮಾಡ್ಬೋದು ಅನ್ನೋ ಒಂದು.
ಅಂದ್ರೆ ಎಲ್ಲ ಆಡಿಯನ್ಸ್ ಕುತ್ಕೊಂಡು ಬಿಂಜ್ ವಾಚ್ ಮಾಡೋ ತರ.
ಯಾ ಯಾ ಅದು ಮಾಡ್ಲೇಬೇಕು ವೆಬ್ ಸೀರೀಸ್, ಇಲ್ಲಾಂದ್ರೆ ಚಪ್ಲಿಯಲ್ಲಿ ಹೊಡಿತಾರೆ ನಮ್ಗೆ.
ಸರ್, ಈಗ Vijay Raghavendra ಅವ್ರನ್ನ ಸಾಕಷ್ಟು ಪೊಲೀಸ್ ಪಾತ್ರಗಳಲ್ಲಿ ನಾವು ನೋಡಿದೀವಿ. ರೀಸೆಂಟ್ ಆಗಿ ಬಂದಂತಹ ಸಿನಿಮಾಗಳೆಲ್ಲ ಆಲ್ಮೋಸ್ಟ್ ಅವ್ರು ಪೊಲೀಸ್ ಆಗೇ ಕಾಣಿಸ್ಕೊಂಡಿದ್ದಾರೆ. ಈ ವೆಬ್ ಸೀರೀಸ್ ಅಲ್ಲೂ ಅವರು ಪೊಲೀಸ್ ಆಗೇ ಕಾಣಿಸ್ಕೊಂಡಿದ್ದಾರೆ. ಅಂಡ್ ನಿಮ್ಗಿತ್ತ ಓಕೆ ಪೊಲೀಸ್ ಅಂದ್ರೆ Vijay Raghavendra ಅವ್ರು ಸೂಟ್ ಆಗ್ತಾರೆ ಅಂತನಾ, ಹೇಗೆ thought? Why not Raj B Shetty ಅವರು? ನೀವು ಒಂದು ಮೊಟ್ಟೆಯ ಕಥೆ ಮಾಡಿದೀರಾ, ಈಗ ಅವ್ರು ರಕ್ಕಸಪುರದೊಳಲ್ಲಿ ಪೊಲೀಸ್ ಆಗಿ ಮಾಡಿದ್ದಾರೆ.
ಆ ಹಾ ರಕ್ಕಸಪುರದಲ್ಲಿ ಮಾಡಿದ್ವಿ. ಅದೇ ಒನ್ ಮೋರ್ ಆಸ್ಪೆಕ್ಟ್ ಏನು ಅಂತಂದ್ರೆ, ಇದು ಬರ್ದಾಗ ಯಾರಿಗೆ ಅಂತ ಫಿಕ್ಸ್ ಆಗಿರ್ಲಿಲ್ಲ. We had number of options.
hmm
Raju ಒಂದು ಆಪ್ಷನ್ ಆಗಿದ್ರು.
ಹ್ಮ್
ಅಂಡ್ ಏನು ಅಂತಂದ್ರೆ ರಾಜ್ ಆಗ ರಕ್ಕಸಪುರದಳು ಮಾಡಿದ್ರು. ಸೊ ಇನ್ನೊಂದು ನಾವು ಸ್ಪೇಸಿಗೆ ನೋಡ್ತಾ ಇದ್ದಿದ್ದು, ಆಲ್ರೆಡಿ ನಮ್ಗೆ ರಿಜಿಸ್ಟರ್ ಮಾಡಕ್ ಟೈಮ್ ಇಲ್ಲ ವೆಬ್ ಸೀರೀಸ್ ಆಗಿರೋದ್ರಿಂದ.
ಹ್ಮ್
ಸೊ ಜನರು ಪಟ್ ಅಂತ ಬಿಲೀವ್ ಮಾಡ್ಬೇಕು ಇವ್ರು ಪೊಲೀಸ್ ಅಂತ. So Vijay Raghavendra has been doing it a lot.
hmm ಹೌದು.
ಅಂದ್ರೆ ಈಗ ಸುಮಾರು web series web series first ಆಗಿರ್ಬೋದು ಅವ್ರದ್ದು, ಸಿನಿಮಾದಲ್ಲಿ ಸುಮಾರು ಕೇಸ್ ಆಫ್ ಸೀತಾರಾಮ ಆಗಿರ್ಬೋದು, ಈಗ ಸೆಕೆಂಡ್ ಕೇಸ್ ಬರ್ತಾ ಇದೆ ನನ್ನ ಫ್ರೆಂಡ್ ಸಿನಿಮಾದು, ಆ ಅದ್ರದ್ದೆಲ್ಲ.
ಸಿನಿಮಾ. ಹ್ಮ್ ಹೌದು.
ಅಂಡ್ ಒಂದು compatibility factor, is a director's actor ಆಯ್ತಾ, ತುಂಬಾನೇ ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡಕ್ಕೆ.
ಹ್ಮ್
ಆ ಸೊ ಅದು ಫಸ್ಟ್ ಆಗಿತ್ತು ನನಗೆ, ಸೂಪರ್ ಆಗಿರುತ್ತೆ ಒಂದು ಅಂತ. ಬಟ್ ಉತ್ತರ ಕರ್ನಾಟಕದ ನಂಟು ಹಿಂಗೆ ಅಂತ ಇವ್ರಿಗೆ ಗೊತ್ತಿರ್ಲಿಲ್ಲ ನನಗೆ.
ಹ್ಮ್
ತರುಣ್ ಭಾಯ್ ವಾಸ್ ಆಲ್ವೇಸ್ ಸೇಯಿಂಗ್ ವಿಜಯಣ್ಣ ಹತ್ರ ಮಾತಾಡ್ಬೋದು ಮಾತಾಡ್ಬೋದು ಅಂತ. ಅಂಡ್ then I knew ಅವರು ಇರೋ ಅವರೊಂದು ಸೀರೀಸ್ ಮಾಡಿದ್ರು ಅಲ್ಲಿ, ಸೀರಿಯಲ್ ತರ ಒಂದು ಮಾಡಿದ್ರು, ಅದ್ರ ಹೆಸರು ನೆನ್ಪು ಬರ್ತಾ ಇಲ್ಲ ನನಗೆ.
ಹ್ಮ್
ಸೊ ಆ ಸೀರೀಸ್ ಇಂದ ತುಂಬಾ ಹೆಸರಿದೆ ಅವ್ರಿಗೆ ಉತ್ತರ ಕರ್ನಾಟಕದಲ್ಲಿ. ಅವ್ರು ಉತ್ತರ ಕರ್ನಾಟಕ ಆಕ್ಸೆಂಟ್ ಟ್ರೈ ಕೂಡ ಮಾಡಿದ್ದಾರೆ ಅದರಲ್ಲಿ.
ಹ್ಮ್ ಸಿನಿಮಾ ಮಾಡಿದ್ ಪುಟ್ಟರಾಜು ಗವಾಯಿಗಳ್ದ.
ಅಂಡ್ ನನ್ಗೆ ಕೆಲವು ಕಡೆ ಶೂಟಿಂಗ್ ಮಾಡಕ್ಕೂ ಆ ಕರೆಕ್ಟ್ ಕರೆಕ್ಟ್ ಅದು ಮಾಡಿದ್ರು.
ಹಾ.
ಸೊ ಅಲ್ಲಿ ನನ್ಗೆ ಕೆಲವು ಕಡೆ ಶೂಟ್ ಮಾಡಕ್ ಕಷ್ಟ ಆಗ್ತಾ ಇತ್ತು, because people love him there.
ಹ್ಮ್ ಹ್ಮ್.
ತುಂಬಾನೇ ಇಷ್ಟ ಅವ್ರಂದ್ರೆ.
ಹೌದು.
ಸೊ ಅದೆಲ್ಲ ನೋಡಿದಾಗ ನನ್ಗನ್ಸ್ತು, very ideal suit for this character. S I A Hanumappa ಏನಿದೆ, ಅದು ವಿಜಯಣ್ಣ ಖಂಡಿತವಾಗ್ಲೂ ಮಾಡ್ಬೋದು ಅಂತ. Because Vijayanna ಹತ್ರ ನಾನು ವರ್ಕ್ ಮಾಡಿದ್ದೆ ಒಂದು ಟೂ ತೌಸಂಡ್ ಟ್ವೆಲ್ ಅಲ್ಲಿ. ನಮ್ಮ ಗುರುಗಳ ಸಿನಿಮಾ, ಸಾಯಿ ಕೃಷ್ಣ ಅವರು ಅಂತ ಮಂಗಳೂರಿನವರೇ, ಅವರ ಸಿನಿಮಾದಲ್ಲಿ ನಾನು ಅಸೋಸಿಯೇಟ್ ಆಗಿ ಮಾಡಿದ್ದೆ.
ಹ್ಮ್.
ಆಗ ವಿಜಯಣ್ಣ ತುಂಬಾ ನಂಟಿತ್ತು ನಮ್ಗೆ. ಸೊ ನಾವು ತುಳುವಲ್ಲೇ ಮಾತಾಡ್ತೀವಿ.
ಹ್ಮ್.
ಸೊ ವಿಜಯಣ್ಣ ತ- ತುಂಬಾ ಚೆನ್ನಾಗಿ ತುಳು ಮಾತಾಡ್ತಾರೆ. ಸೊ ನಮ್ಮ ರ್ಯಾಪು ಅದರಲ್ಲಿ ಇತ್ತು. ಅಂಡ್ ಉತ್ತರ ಕರ್ನಾಟಕಗೆ ಅವ್ರು ಅಡ್ಯಾಪ್ಟ್ ಆಗ್ಬೇಕಿತ್ತು. He did it very well.
ಇನ್ನ Mayuri ಅವರ ಕಮ್ ಬ್ಯಾಕ್ ಪ್ರಾಜೆಕ್ಟ್ ಇದು.
Hmm
ಅಂಡ್ ಸಾಕಷ್ಟು ಜನ ಯಾವ ಕೇಳ್ತಾ ಇದ್ರು, ಯಾವಾಗ ಕಮ್ ಬ್ಯಾಕ್ ಮಾಡ್ತಾರೆ, ಯಾವಾಗ ಕಮ್, ಸೊ ಒಂದು ಬ್ಯಾಂಗಲ್ ಬರ್ತಾ ಇದಾರೆ ಅಂತ ಅನ್ಸುತ್ತೆ.
hmm
ಅವ್ರನ್ನ ಹೇಗ್ ಕಾಸ್ಟ್ ಮಾಡಿದ್ರಿ ಅಂತ?
It was very easy. ಅಂದ್ರೆ <laughs> ಯಾಕಂತಂದ್ರೆ ಆ, ಉತ್ತರ ಕರ್ನಾಟಕದ ಆ, ಒಂದು ಫೇಸ್ ಬೇಕಿತ್ತು ನಮ್ಗೆ ಆ, Mayuri ಅವ್ರ ಕ್ಯಾರೆಕ್ಟರ್ಗೆ, ಜ್ಯೋತಿ ಕ್ಯಾರೆಕ್ಟರ್ಗೆ.
<laughs> ಹ್ಮ್.
And who better than Mayuri? ನಾವು ಎಕ್ಸ್ಪ್ಲೋರ್ ಮಾಡ್ತಾ ಹೋದಾಗ ಒಂದೇ ಹೆಸರು ಬಂದಿತ್ತು ನಮ್ಗೆ, Mayuri ಅಂತ.
ಹ್ಮ್.
ಅಂಡ್ ಏನ್ ಪಿಂಚ್ ಆನ್ ಸಾಲ್ಟ್ ಅಂತ ಹೇಳ್ತಾರೆ, ಪಿಂಚ್ ಆಫ್ ಸಾಲ್ಟ್ ಅಂತ.
ಹಾ.
So he she's from Hubli. So ಅದೆಲ್ಲ ನಮ್ಗೆ ಅದೇ ಸ್ಟಾರ್ಸ್ ಎಲ್ಲ ಇನ್ ಚೆನ್ನಾಗಾಯ್ತು ರಾಕ್ಷಸಗೆ.
ಹೌದು. <laughs> ರಾಕ್ಷಸ ಅಂತ ಹೇಳಿದಾಗ ಒಂದಷ್ಟು ಸಿನಿಮಾಗಳಿದೆ, ವೆಬ್ ಸೀರೀಸ್ ಇದೆ, ಟೈಟಲ್ ಬೇರೆ ಇಡ್ಬೋದಿತ್ತು ಅನ್ನೋ ಅಭಿಪ್ರಾಯಗಳು ನಿಮಗ್ ಬಂದಿರ್ಬೋದೇನೋ, ನನಗ್ ಗೊತ್ತಿಲ್ಲ.
<laughs>
ಬಟ್ ನನಗಂತ ಅನ್ನಿಸ್ದಾಗ ಓಕೆ, ಆಲ್ರೆಡಿ ಸಿನಿಮಾ ಇದೆ ಪ್ರಜ್ವಲ್ ಅವ್ರದ್ದಾಗಿರ್ಬೋದು, ಹಿಂದಿಯಲ್ಲಿ ಒಂದು ರಾಕ್ಷಸ ಅಂತಿದೆ, ಯಾಕೆ ಇದಕ್ಕೆ ರಾಕ್ಷಸ ಅಂತ?
ಮೋರ್ ಸೂಟೇಬಲ್ ಟೈಟಲ್ ಸಿಕ್ಕಿಲ್ಲ ಅಂತ ಅನ್ಸ್ತು ನಮ್ಗೆ ಇದಕ್ಕೆ, ಆ, ಆ, ರಾಕ್ಷಸನ್ಗಿಂತ ಜಾಸ್ತಿ.
ಹ್ಮ್.
Because ಅಲ್ಲೊಂದು ಮೊಸಳೆ ಅಟ್ಯಾಕ್ ನಡೀತಾ ಇದೆ, ರಾಕ್ಷಸ ರೂಪದ ಒಂದು ಮೊಸಳೆ ಇದೆ, and there are lot of things happening.
ಹ್ಮ್.
So ಇದನ್ನ ರೆಪ್ರೆಸೆಂಟ್ ಮಾಡಕ್ಕೆ ಬೇರೆ ಹೆಸರುಗಳು ಬಂದ್ವು, ಬಟ್ ಸರಿಯಾಗಿ ಕೂತ್ಕೋತಾ ಇರ್ಲಿಲ್ಲ ಅದು ಅದು ಇಂಟ್ರಿಗಿಂಗ್ ಅನ್ಸ್ತಾ ಇರ್ಲಿಲ್ಲ.
ಹ್ಮ್.
ಆ, ನನ್ಗೆ ಒಪಿನಿಯನ್ ಬಂದಿದ್ದು ಅಂದ್ರೆ, ರಿಪೀಟೇಬಲ್ ಅನ್ಸಿದ್ರು ಕೂಡ ಈ ಟೈಟಲ್ ಇದ್ರಲ್ಲಿ ಏನೋ ಒಂದು ಇದಿದೆ ಅಂತ, ರಾಕ್ಷಸ ಅನ್ನೋ ಅನ್ನೋ ಆಗ ಒಂದು ಸೌಂಡಿಂಗ್ ಇದೆಯಲ್ಲ ರಾಕ್ಷಸ ಅನ್ನೋದು, ಅದು ತುಂಬಾನೇ
ಹ್ಮ್. ಜನ ಕನ್ಫ್ಯೂಸ್ ಆಗತ್ತೆ ಅಂತ ಅನ್ನಿಸ್ಲಿಲ್ವಾ?
ಮೇ ಬಿ. ಪ್ರಜ್ವಲ್ ಅವ್ರ ಸಿನಿಮಾ ಬಂದಿದ್ಯಾ?
ಹೌದೌದು.
ಅದು ಆಲ್ರೆಡಿ ಬಂದಿದೆ ಅಲ್ಲ? ಓಕೆ ಓಕೆ ಸೊ ಆಲ್ರೆಡಿ ಅದು ಬಂದಿರೋದ್ರಿಂದ ಅದು ಹೋಗಾಗಿದೆ, ಇನ್ನೊಂದು ರಾಕ್ಷಸ ಬರೋಂಗಿಲ್ಲ. ಸೊ ಇನ್ನು ನೆಕ್ಸ್ಟ್ ಬರೋ ರಾಕ್ಷಸ ನಮ್ದೇ ಅಂತ ಹೇಳ್ಬೋದು.
ಓಕೆ ಸರ್, ಈಗ ವೆಬ್ ಸೀರೀಸ್ ಅಂತ ಬಂದಾಗ ನೀವ್ ಹೇಳಿದ್ರಿ, ಆ, ಅದಕ್ಕೆ ಆದಂತಹ ಒಂದು ಅಂದ್ರೆ ಒಂದ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಥವಾ ಏನು ಒಂದ್ ಸ್ಟ್ರಕ್ಚರ್ ಇರತ್ತೆ ಅಂತ.
<laughs> ಸ್ಟ್ರಕ್ಚರ್, ಹೌದು. ಹ್ಮ್
ಸೊ ವೆಬ್ ಸೀರೀಸ್ ನಿಮ್ ನೀವ್ ಹೇಳಿದ್ರಿ, ನಾನ್ ಫಸ್ಟ್ ರಾಜ್ ಅವರಿಗೆ ಆಪರ್ಚುನಿಟಿ ಇದ್ ಮಾಡಿ ಹೇಗ್ ಅಂದ್ರೆ ಇವಾಗ ನಾ ಕೇಳ್ದೆ ನಿಮ್ಗೆ ಆಲ್ರೆಡಿ Vijay Raghavendra ಅವರೇ ಯಾಕೆ ಅಂತ. ಈಗ ಕತೆ ಬರ್ದಾಗ ಅಥವಾ ಒಂದು ವೆಬ್ ಸೀರೀಸ್ ನ ನಾವ್ ಡೈರೆಕ್ಟ್ ಮಾಡ್ತೀವಿ ಅಂತ ಅಂದಾಗ ಅದ್ರನ್ನ ಒಂದ್ ಸ್ಟ್ರಕ್ಚರ್ ಅಲ್ಲೇ ತಗೊಂಡ್ ಹೋಗ್ಬೇಕು ಅಂತ ಅಂದಾಗ ಅದ್ ಎಷ್ಟು ಚಾಲೆಂಜಿಂಗ್ ಆಗಿರುತ್ತೆ, because cinema making is different compare to web series. ನಾವು ಈಗ ನಾವು ನಮ್ಮ ಕನ್ನಡಿಗರಾಗಿರ್ಬೋದು, ಬೇರೆ ಲ್ಯಾಂಗ್ವೇಜಸ್ ಅವರಾಗಿರ್ಬೋದು, ನಾವು ಒಂದ್ ಸೆಟ್ ಆಫ್ ರೂಲ್ಸ್ಗೆ ಸ್ಟಿಕ್ ಆನ್ ಆಗಿರ್ತೀವಿ. ಈಗ ಫ್ಯಾಮಿಲಿ ಮ್ಯಾನ್ ನೀವ್ ಹೇಳ್ದಂಗೆ ಮಿರ್ಜಾಪುರ್ ಆಗಿರ್ಬೋದು ಅಥವಾ ಬೇರೆ ಇನ್ನೊಂದ್ ಯಾವ್ದು, ಆ ಆಡಿಯನ್ಸ್ ನ ನಾವ್ ಅಲ್ಲಿಂದ ಪುಲ್ ಆಫ್ ಮಾಡ್ಬೇಕು ನಮ್ಮ ವೆಬ್ ಸೀರೀಸ್ಗೆ ಅಂದಾಗ ಒಂದು ಸ್ಟ್ರಾಂಗ್ ಕಂಟೆಂಟ್ ಇರ್ಬೇಕು, ಹಾಗೆ ಅದಕ್ಕೆ ಆದಂತಹ ಒಂದು ಜನಕ್ಕೆ ಒಂದ್ ಹುಕ್ ಇರ್ಬೇಕು, ಓ ನೋಡ್ಬೇಕು ನೋಡ್ಬೇಕಂತ ಒಂದ್ ಫೀಲಿಂಗ್ ಇರ್ಬೇಕು. ಹೇಗ್ ಪುಲ್ ಆಫ್ ಮಾಡಿದ್ರಿ ಇದನ್ನ ಅಂತ?
See, at the end of the day ನಾವು ಕತೆನೇ ಹೇಳಬೇಕು.
ಹ್ಮ್.
ಆ ಕತೆ ಜನರನ್ನ ಎಂಗೇಜ್ ಮಾಡಬೇಕು, whether it's cinema or O T T. ನಾನು ಅದೇ ಬಿಲೀವ್ ಮಾಡೋದು.
ಹ್ಮ್.
ಅಂಡ್ ನಾನು ಆನ್ the process ಅಲ್ಲಿ, ಅಂದ್ರೆ ನಮ್ಮ ಈ ಸಿನಿಮಾ ಜರ್ನಿ ಏನಿದೆ, ಈಗ ರಾಜ್ ನಾನು ಒಟ್ಟಿಗೆ ಏನಿದ್ರು ನಾನು ಒಂದ್ಸರಿ ಡಿಸ್ಕಸ್ ಮಾಡ್ತೀನಿ ರಾಜ್ ಹತ್ರ.
ಹ್ಮ್.
ಸೊ ರಾಜ್ ಕೂಡ ಇನ್ಪುಟ್ಸ್ ಕೊಡ್ತಾರೆ. And here in this case Tarun Bhai ಇದ್ರು.
ಹೌದು.
So there has always been a guiding force for me. ಅಂದ್ರೆ ನಾನು ಏನ್ ಮಾಡ್ತಾ ಇದ್ರು ಕೂಡ ನಾನು ಜನರ ಹತ್ರ ಕೇಳ್ತೀನಿ, because I feel it is a collaborative effort, ಒಂದು ಟೀಮ್ ಎಫರ್ಟ್ ಇದೆ ತರ.
hmm.
ಒಬ್ಬನಿಂದ ಏನೂ ಆಗಲ್ಲ ಇಲ್ಲಿ. ಸೊ ನನ್ಗೆ ಕೂಡ ಒಂದು ಪಕ್ಕವಾದ ಒಂದು ಟೀಮ್ ಇತ್ತು. ಅಂಡ್ ಅದೆಲ್ಲ ಗೈಡ್ ಮಾಡ್ತಾ ಇತ್ತು ನನ್ನನ್ನ ಥ್ರೂ ಔಟ್ the process ನಾವ್ ಏನ್ ಮಾಡಿದ್ವಿ. ಅದಕ್ಕೋಸ್ಕರ ನನ್ಗೆ ಪ್ರೋಸೆಸ್ ಈಸಿ ಆಯ್ತು ಅಂತ ಅನ್ಸುತ್ತೆ, because ಒಬ್ನೊಬ್ನೇ ಮಾಡಕ್ ಹೋದಾಗ ಸ್ವಲ್ಪ ಕಷ್ಟ ಆಗುತ್ತೆ.
<laughs>
But I had the support of all the people, so it came out well.
Raj P Shetty ಅವ್ರು ಏನ್ ಹೇಳಿದ್ರು ಸರ್?
Raj trailer ನೋಡಿದ್ರು. ಆ, ರಾಜ್ ಯಾವತ್ತು ನಮ್ಮ ನ- ಮಾತುಕತೆ ನಡೀತಾ ಇರುತ್ತೆ ಮಾತುಕತೆ ನಡೀತಾ ಇರುತ್ತೆ.
ಹ್ಮ್. ನಿಮ್ಮೂರವ್ರು, ನಿಮ್ ಕಡೆಯವರು.
ಸೊ ರಾಜ್ಗೂ ಮತ್ತೆ ನಮ್ಗೂ ಕೂಡ ಎಲ್- ಎಲ್ಲೋ ಒಂದು ಸರಿ ಇತ್ತು, ಎಲ್ಲೋ ಕರಾವಳಿಗರ್ದೆ ಎಲ್ಲ ಮಾಡ್ತಾ ಇದ್ದೀರಾ ನೀವು, ಬೇರೆ ಏನು ಮಾಡಲ್ಲ, ಆ ಅವ್ರಿಗೆ ಚಾನ್ಸ್ ಕೊಡ್ತೀರಾ ಈ ತರ ಎಲ್ಲ.
ಹ್ಮ್.
ಬಟ್ ನಾವು ಯಾವಾಗ್ಲೂ ಮಾತಾಡೋದಿದೆ ನಾನು ರಾಜ್, ಹಂಗ ಆಗ್ಬಾರ್ದಲ್ಲ, ಕರ್ನಾಟಕ ಅಂದ್ಮೇಲೆ ನಮ್ಗೆ ಎಲ್ಲೂ ಎಲ್ಲ ಎಲ್ಲಾ ಮೂಲೆ ಮೂಲೆಗಳಿಂದ ಕತೆಗಳಿವೆ, ಅದೆಲ್ಲ ಬರ್ಬೇಕು ಅನ್ನೋದು.
ಹ್ಮ್. ಹೌದು.
ಸೊ ನನ್ಗೆ ಯಾವತ್ತೂ ಆಸೆ, ಯಾಕಂದ್ರೆ ಹೆ- ಹೆಂಗಿದ್ರು ಕರಾವಳಿ ಭಾಗದ ಈಗ ಸುಮಾರು ಬರ್ತಾ ಇದೆ, ಸಿನಿಮಾ ಬರ್ತಾ ಇದೆ. ಸೊ ನಾನು ಕರಾವಳಿ ಕರಾವಳಿ ಅವನು ಆಗಿದ್ರು ಕೂಡ ನನ್ಗೆ ಉತ್ತರ ಕರ್ನಾಟಕದ ಒಂದು ಮಾಡ್ಬೇಕಂತ ಬಹಳ ಆಸೆ ಇತ್ತು, because ನನ್ಗೆ ಅದ್ರ ನಂಟಿದೆ, ಆ, ಒಂದು ಒಂದು ಸಿನಿಮಾ ಮಾಡಿ.
ಹ್ಮ್.
ಸೊ ನಾನು ರಾಜ್ ಆ ಡಿಸ್ಕಷನ್ ಯಾವಾಗ್ಲೂ ಮಾಡ್ತಾ ಇದ್ವಿ. I hope Raj is happy. ಅಂದ್ರೆ ರಾಜ್ಗೂ ಇತ್ತು ಅದನ್ನ ಮಾಡ್ಬೇಕು ಅಂತ, ಬಟ್ ಅವರು ತುಂಬಾ ಖುಷಿ ಅವರಿಗೆ, ಯಾಕಂದ್ರೆ ನಾನು ಮಾಡ್ತಾ ಇದ್ದೀನಿ ಅನ್ನೋದು. ಟ್ರೈಲರ್ ಎಲ್ಲ ನೋಡಿದ್ರೆ ಅವ್ರಿಗೂ ಇಷ್ಟ ಆಯ್ತು. And let's see how the web series shapes up. ಹಾಗೆ.
ಇನ್ನ ತರುಣ್ ಸರ್ ಅವ್ರ ಜೊತೆ, ಆ, ಅಂದ್ರೆ ಪ್ರೊಡಕ್ಷನ್ ಅವ್ರದೇ, ಸೊ ಹೇಳಿ ಅವರ ಜೊತೆ ಇರುವಂತಹ ಒಡನಾಟ ಹೇಗಿದೆ ಅಂತ.
ಹ್ಮ್ ಹ್ಮ್ ಹಾ ಸೊ ತರುಣ್ ಬಾಯಿ ನಾನು ಪರಿಚಯ ಆಗಿದ್ದು ಆಕ್ಚುಲಿ ಒಂದು ಮೊಟ್ಟೆಯ ಕತೆ ನಮ್ದು ಫಿಲ್ಮ್ ಫೇರ್ ಅವಾರ್ಡ್ಗೆ ಸೆಲೆಕ್ಟ್ ಆಗಿತ್ತು, ಅವ್ರದ್ದು ಚೌಕ ಸೆಲೆಕ್ಟ್ ಆಗಿತ್ತು.
ಹ್ಮ್.
So we took a flight here, ಅಂದ್ರೆ ಇಲ್ಲಿಂದ ಹೈದರಾಬಾದ್ಗೆ ಹೋಗ್ಬೇಕಿತ್ತು ನಾವು ಫಿಲ್ಮ್ ಫೇರ್ ಅವಾರ್ಡ್ಗೆ. ಅಲ್ಲಿಂದ ಫಸ್ಟ್ ಸ್ಟಾರ್ಟ್ ಆಗಿದ್ದು ನಮ್ಮ ಪರಿಚಯ. ಅದಾದ್ಮೇಲೆ ಕ್ರಿಕೆಟ್ ಅಲ್ಲೇ ಜಾಸ್ತಿ ಪರಿಚಯ, <laughs> ಕ್ರಿಯೇಟಿವ್ಗಿಂತ.
ಹ್ಮ್.
ಅವರು ಕ್ರಿಕೆಟ್ ಆಡ್ತಾರೆ, ನಾನು ಆಡ್ತೀನಿ. ಸೊ ಒಂದೇ ಟೀಮಲ್ಲೆಲ್ಲ ಆಡ್ತಾ ಇದ್ವಿ. ಅಂಡ್ then creative ಆಗಿ ಇಲ್ಲಿಗೆ ಟರ್ನ್ ಆಯ್ತು ರಾಕ್ಷಸಕ್ಕೆ. ಒಂದು ದೊಡ್ಡ ಅವರ ಒಳ್ಳೆ ಗುಣ ಏನು ಅಂತಂದ್ರೆ, ಅಂಡ್ ಎಲೈನ್ ಆಗಿದ್ದು ಹೇಗೆ ಅಂತಂದ್ರೆ, ನಾವು ಸಿ ಒಂದು ಡೈರೆಕ್ಟರ್ಗೆ ಒಂದು ಪ್ರೊಡ್ಯೂಸರ್ ಹತ್ರ ಏನಾದ್ರೂ ಕೇಳಬೇಕಿದ್ರೆ ಆ ಪ್ರೊಡ್ಯೂಸರ್ಗೆ ಫಿಲ್ಮ್ ಮೇಕಿಂಗ್ ನಾಲೆಜ್ ಇರಬೇಕು.
ಹ್ಮ್. ಹ್ಮ್.
ಅವರು ಡೈರೆಕ್ಟರ್ ಆಗಿರೋದ್ರಿಂದ ಅದ್ ನನ್ಗೆ ತುಂಬಾ ಸುಲಭ ಆಯ್ತು.
ಹೌದು.
It's all ಅಂದ್ರೆ ನಾನು ಏನ್ ಹೇಳ್ತೀನಿ, ನನ್ನ ಕಷ್ಟಗಳೇನು ಏನು ಅಂತ ಅರ್ಥ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅವರಿಗೆ ಆಗ. ಯಾಕಂದ್ರೆ ಅವರು ವಂಡರ್ಫುಲ್ ಡೈರೆಕ್ಟರ್, ಒಂದು ಮೂರ್ ಮೂರು ಹಂಡ್ರೆಡ್ ಕ್ರೋರ್ಸ್ ಫಿಲ್ಮ್ಸ್ ಕೊಟ್ಟಿರೋ ಡೈರೆಕ್ಟರ್.
ಹೌದು.
ಸೊ ಹೆಚ್ಚಾಗಿ ನಾನು ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಇಲ್ಲ. ಈ ಹೀಗೀಗೆ ಹೀಗೆ ಅಂತ ಹೇಳಿದ್ರೆ ಕೆಲವು ಆಗುತ್ತೆ. ಮತ್ತೆ ಕೆಲವು ಒಂದ್ಸರಿ ಕ್ರಿಯೇಟಿವ್ ಡಿಸ್ಕಷನ್ಸ್ ಕೂಡ ಬರುತ್ತೆ. ಅಂದ್ರೆ ಬೋತ್ ಆಫ್ ದೆಮ್ ಡೈರೆಕ್ಟರ್ಸ್ ಆಗಿರೋದ್ರಿಂದ ಕೆಲವು ನಾನು ಹೇಳಿದ ಅವ್ರಿಗೆ ಅರ್ಥ ಆಗಲ್ಲ, ನಾವು ಹೇಳಿದ ನಾನು ಅರ್ಥ ಆಗಲ್ಲ.
ಹ್ಮ್. ಹಾ.
ಸ್ವಲ್ಪ ಕ್ರಿಯೇಟಿವ್ ಆಗಿ ನಾವು ಅದನ್ನ, but for the betterment of the product.
Hmm.
So betterment of the product ಏನೆಲ್ಲ ಬೇಕು ಅದನ್ನ ಇಂಪ್ರೂವ್ ಮಾಡಕ್ಕೆ ಅದನ್ನೆಲ್ಲ ಮಾಡಿದ್ವಿ ತರುಣ್ ಬಾಯ್ ಜೊತೆ ಸೇರಿ. ಅಂಡ್ ಅವ್ರು ಕೊಟ್ಟಿರೋ ಫ್ರೀಡಮ್ ನನ್ಗೆ ಇದಕ್ಕೆ ಮಾಡಕ್ಕೆ, ರಾಕ್ಷಸಕ್ಕೆ, it's immense. ಆ ಫ್ರೀಡಮ್ ಇಲ್ಲದೆ ಇದ್ರೆ ಈ ಪ್ರಾಜೆಕ್ಟ್ ಆಗ್ತಾ ಇರಲಿಲ್ಲ. And I am very thankful to Tarun for that.
Okay, ಇನ್ನ ಆ, ಈಗ ವೆಬ್ ಸೀರೀಸ್ ಇದು ನಾಲ್ಕನೇ ವೆಬ್ ಸೀರೀಸ್ ಈ ಫೈನಲಿ ಬರ್ತಿರುವಂತದ್ದು.
Hmm
ಅಂದ್ರೆ ಅವ್ರದ್ದು ಒಂದ್ ನಮ್ಮ ಕನ್ನಡಿಗರಿಗೆ ಅಂತ ಹೇಳಿ ಒಂದಷ್ಟು ವೆಬ್ ಸೀರೀಸ್ ನ ಮಾಡ್ತಾ ಇದಾರೆ.
hmm
And as I said you, trailer ತುಂಬಾ ಇಂಪ್ರೆಸಿವ್ ಆಗಿದೆ. ಅಂಡ್ ಒಂದಷ್ಟು ಅಂದ್ರೆ ನಮ್ಗೆ ಗೊತ್ತಾಗ್ತಾ ಇದೆ, ಓಕೆ ಇಲ್ಲಿ ಏನೋ ಟ್ವಿಸ್ಟ್ ಇದೆ, ಮೋಸ್ಟ್ಲಿ ಮೊಸಳೆ ತಿಂತಾ ಇಲ್ಲ ಇಲ್ಲಿ ಜನನ, ಬೇರೆ ಯಾರು ಇದಾರೆ, ಈ ತರದೊಂದೆಲ್ಲ ಒಂದಷ್ಟು ಹಿಂಟ್ಸ್ ಬಿಟ್ಕೊಟ್ಟಿದ್ದೀರಾ, <laughs> ನೀವೇ ಬಿಟ್ಕೊಟ್ಟಿದ್ದೀರಾ, ಮೇ ಬಿ ಮೇ ಬಿ ಅಲ್ಲ.
maybe maybe ಹಾ
ಸೊ ಅವಾಗ್ಲೇ ಅಪ್ಪಣ್ಣ ಅವ್ರು ಮಾತಾಡ್ಬೇಕಾದ್ರೆ ಹೇಳಿದ್ರು, ನಾನೇ ರಾಕ್ಷಸ ಆಗಿರ್ಬೋದು, ಆಗ್ದೇನೂ ಇರ್ಬೋದು.
ಹ್ಮ್ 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 ಅಷ್ಟೆಲ್ಲ ಬಿಟ್ಕೊಟ್ರ ಅವರು.
ಸೊ <laughs> ಅಂದ್ರೆ ಅವರೇ ಆಗಿರ್ಬೋದೇನೋ ಅಂತ ಇವಾಗ ಇನ್ನೊಂದು ಥಾಟ್ process.
Okay okay okay
ಒಂದಿಷ್ಟು ಹುಡುಕಿದೀವಿ, ಡಿಕೋಡ್ ಮಾಡಿದೀವಿ ನಾವು ಟ್ರೇಲರ್ನ.
hmm ನೈಸ್.
ಸೊ ವೇಟ್ ಮಾಡ್ತಿದೀನಿ.
Hmm
ಕೊನೆದಾಗಿ ಅಹ್, ಜನಕ್ಕೆ ಏನ್ ಹೇಳ್ತೀರಾ? ಅಂದ್ರೆ ವೆಬ್ ಸೀರೀಸ್ ನ ತುಂಬಾ ಜನ ನಮ್ ಕನ್ನಡದಲ್ಲಿ ನೋಡಿರಲ್ಲ, ಇನ್ನು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡಿರೋರ್ಗೆ ಅಂತವ್ರಿಗೆಲ್ಲ ಏನ್ ಹೇಳ್ತೀರಾ?
hmm hmm First of all Zee five hmm first of all Zee five initiative ಏನಿದೆಯಲ್ಲ, ಈಗ ನಾವು ವೆಬ್ ಸೀರೀಸ್ ಎಲ್ಲ ಬೇರೆ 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 ಭಾಷೆಗಳಲ್ಲಿ ನೋಡ್ತಾ ಇದೀವಿ, ಬಟ್ ನಮ್ಮ ಭಾಷೆಯಲ್ಲಿ ನೋಡೋದಕ್ಕೆ ಒಂದು ಪ್ರೇರೇಪಿಸಿದಕ್ಕೆ ಮೂರ್ ವೆಬ್ ಸೀರೀಸ್ ಮಾಡಿದ್ದಾರೆ ಅವರು.
and ಯಾವಾಗ ಸ್ಟ್ರೀಮ್ ಆಗ್ತಿದೆ ಅನ್ನೋದು? ಹ್ಮ್.
And this is the fourth one, Rakshasa.
ಹೌದು.
ಅದಕ್ಕೆ ಫಸ್ಟ್ ಆಫ್ ಆಲ್ ಅವರಿಗೆ thanks, ಈ ಫಾರ್ಮ್ಯಾಟ್ ಒಂದು ಕ್ರಿಯೇಟ್ ಮಾಡಿದಕ್ಕೆ ನಮ್ಮ ಭಾಷೆಯಲ್ಲಿ. ಅಂಡ್ ಜನರಿಗೆ ಏನ್ ಹೇಳಬೇಕು ಅನ್ನೋದಕ್ಕೆ ನನ್ನ ಉತ್ತರ, ಉತ್ತರ ಕರ್ನಾಟಕದವರು. ಉತ್ತರ ಕರ್ನಾಟಕದವರು ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಇದಕ್ಕೆ, ಈ ವೆಬ್ ಸೀರೀಸ್ಗೆ.
ಹ್ಮ್.
ಶೂಟಿಂಗ್ ಇಂದ ಹಿಡಿದು ಇದರಲ್ಲಿ ಇನ್ವಾಲ್ವ್ ಆಗಕ್ಕೆ, ಕಾಸ್ಟಿಂಗಿಗೆ ಸುಮಾರು ಜನಗಳ ಹೆಸರು ಹೇಳಿದ್ರೆ ತುಂಬಾ ದೊಡ್ಡ ಲಿಸ್ಟ್ ಇದೆ. ಸೊ ಅಷ್ಟು ಪ್ರೀತಿ ಕೊಟ್ಟಿದ್ದಾರೆ ನನಗೆ ಉತ್ತರ ಕರ್ನಾಟಕ, ಆಲ್ರೆಡಿ ಕೊಟ್ಟಿದ್ದಾರೆ ಆ ಪ್ರೀತಿನ. ಸೊ ಅದೇ ಪ್ರೀತಿನ ಅವ್ರು ಒಂದ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ, ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಎಷ್ಟೆಷ್ಟೋ ಸ್ಟೋರಿಗಳಿವೆ, ಆ ಸ್ಟೋರಿಗಳನ್ನೆಲ್ಲ ಇದರಿಂದ ಅದಕ್ಕೊಂದು ದೊಡ್ಡ ಸ್ಟಾರ್ಟ್ ಆಗ್ಲಿ ಅಂತ, ಇದೊಂದು ದಾರಿದೀಪ ಆಗ್ಲಿ ಬೇರೆ ಸ್ಟೋರೀಸ್ಗೆ ಅಂತ.
ಹ್ಮ್.
ಸೊ ಈ ಫಸ್ಟ್ ಈ ಒಂದು ಸ್ಟೋರಿ ವೈಡ್ ಆಗಿ ಇದಾದ್ರೆ, ನೋಡಿದ್ರೆ ಜನ, ಅಂಡ್ ಇದಕ್ಕೆ ತುಂಬಾ ವ್ಯೂವರ್ಶಿಪ್ ಸಿಕ್ಕಿದ್ರೆ ಡೆಫಿನೆಟ್ ಆಗಿ ಬೇರೆ ಬೇರೆ ಕತೆಗಳು ಬರುತ್ತೆ ಉತ್ತರ ಕರ್ನಾಟಕದಿಂದ. ಅಂಡ್ ಅದೊಂದು ಮೇಜರ್ ಪಾರ್ಟ್ ಅನ್ಸುತ್ತೆ ನನ್ಗೆ ಕರ್ನಾಟಕದ್ದು. ಈಗ ಕರಾವಳಿ ಇನ್ನೂ ನಮ್ಮ ಪಾರ್ಟ್ ಇರ್ಲಿಲ್ಲ ಆಕ್ಚುಲಿ.
ಹ್ಮ್. ಹೌದು.
ಕರಾವಳಿ ಭಾಷೆನ ಎಂತ ಮಾರ ಅಂತ ಒಂದು ಕಾಮಿಡಿಗೆ ಬಳಸ್ತಾ ಇದ್ವಿ ನಾವು ಅಲ್ವಾ?
ಹ್ಮ್.
ಸೊ ಯಾವಾಗ ರಕ್ಷಿತ್ ಶೆಟ್ಟಿ ಉಳಿದವರು ಕಂಡಂತೆ ಮಾಡಕ್ ಸ್ಟಾರ್ಟ್ ಮಾಡಿದ್ರು, ನಮಗೂ ಒಂದು ಇನ್ಸ್ಪಿರೇಷನ್ ಆಯ್ತು, ಒಂದು ಮೊಟ್ಟೆ ಕತೆ ಮಾಡ್ಬೇಕು ಅಂತ. So it all followed. ಈಗ ಈಗ ಸು ಫ್ರಮ್ ಸೋ ಬಂತು, ಎಷ್ಟೋ ಸಿನಿಮಾಗಳು ಬಂತು.
ಹೌದು.
ಹಾಗೆ ಉತ್ತರ ಕರ್ನಾಟಕದಿಂದ ನನ್ಗೊಂದು ತುಂಬಾ ಕತೆಗಳನ್ನು ನೋಡಕ್ ಆಸೆ, because That land has stories, beautiful stories ಇದೆ ಅಲ್ಲಿ. ಸೊ ಇದು ಒಂದು ದಾರಿದೀಪ ಆಗ್ಲಿ ಅದಕ್ಕೆ ಓ ಟಿ ಟಿ ಸ್ಪೇಸ್ ಅಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಅವರೆಲ್ಲ ನೋಡಿದ್ರೆ ಡೆಫಿನೆಟ್ಲಿ ಇದೊಂದು ದಾರಿದೀಪ ಆಗುತ್ತೆ ಅಂತ ಅನ್ಸುತ್ತೆ.
ಯಾವಾಗಿಂದ ಸ್ಟ್ರೀಮ್ ಆಗ್ತಿದೆ?
ಇದು ಇ- ಇಪ್ಪತ್ತಕ್ಕೆ ಸ್ಟ್ರೀಮ್ ಆಗ್ತಾ ಇದೆ, ಫೆಬ್ರವರಿ ಇಪ್ಪತ್ತಕ್ಕೆ Zee five O T T app ನಲ್ಲಿ. ಎಲ್ಲರೂ ಖಂಡಿತವಾಗ್ಲೂ ನೋಡಿ. ಏನೋ ಒಂದು ಮಾಡಿದೀವಿ, ನಮ್ಗೆ ಚೆನ್ನಾಗಿದೆ ಅಂತ ಅನ್ಸ್ತಾ ಇದೆ. ಇನ್ನು ನಿಮ್ಮ ಒಪಿನಿಯನ್ ಬರಬೇಕು. ಒಳ್ಳೆ ಒಪಿನಿಯನ್ ಅಂತೆ ನಂಗೆ ಭರವಸೆ ಇದೆ, ನೋಡಿ.
Thank you, thank you so much Suhan ಅವರೇ. ನಿಮ್ಮ ವೆಬ್ ಸೀರೀಸ್ ದೊಡ್ಡ ಯಶಸ್ಸನ್ನ ಕಾಣ್ಲಿ.
Thank you.
ನೀವೇ ಇನ್ನೊಂದಷ್ಟು ವೆಬ್ ಸೀರೀಸ್ಗಳನ್ನ ಆ ಪ್ರಾಂತ್ಯದ ತಗೊಂಬನ್ನಿ ಅಂತ ಹೇಳ್ತಾ, ಅಂತ ಸ್ವಲ್ಪ ಬೆಂಗಳೂರು ಕಡೆನೂ ನೋಡಿ ಅಂತ ಹೇಳ್ತಾ, and thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you so much, thank you so much.